ಫೋನ್ ಮಾಡ್ತೀನಿ ಬನ್ನಿ, ಅದಕ್ಕೇನಂತೆ.
ಇಲ್ಲ, ನೀನಲ್ಲ, ನಾವೇ ಮಾಡ್ತೀನಿ. ನೀನ್- ನೀನೇ ಮಾಡು.
ನಾನೇ ಮಾಡ್ತೀನಿ, ಇದೆ, ನಾನು ಮಾಡ್ತೀನಿ.
ನೀನೇ ಮಾಡು. ಏಯ್, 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 ನೀನ್ ಮಾಡು, ಹಂಡ್ರೆಡ್.
ಮೈ ಮೇಲೆ ಏನ್ ಬರ್ತಾ ಇರೋದು?
ಏನ್ ಮೈ ಮೇಲೆ ಬಂದಿದೆ?
ಮೈ ಮೇಲೆ ಏನ್ ಬರ್ತಾ ಇರೋದು?
ಮೈ ಮೇಲೆ ಬರ್ತಾ ಇರೋದು?
ಮೈ ಮೇಲೆ ಬರ್ತಾ ಏನು?
ಏನು? ಏನ್ ಹೇಳಪ್ಪ? ಏನ್ ಹೇಳು? ಏನು?
ನಮ್ಮ ಹತ್ರ ಏನ್ ರಾಜ ಏನು?
ಬಾ, ಆಯ್ತು, ನಡಿ ರಾಜ.
ಏಯ್, ಏಯ್, ಹಂಡ್ರೆಡ್, ಏಯ್, ಹಂಡ್ರೆಡ್ ಫೋನ್ ಮಾಡಿದ್ದೀನಿ ನಿನ್ಗೆ.
ನಮ್ಮ ಹತ್ರ ಇಟ್ಕೊಳ್ಳ.
ಅವನ ಹತ್ರ ಅವ್ನು ತೊಟ್ಟಿ ಹತ್ರ ನಿನ್ಗೇನು ಕೆಲಸ? ನಿನ್ಗೇನು ಕೆಲಸ? ಹಂಡ್ರೆಡ್ ಫೋನ್ ಮಾಡಿದ್ದು. ಮಾತಾಡ, ಏ ಮಾತಾಡ, ಏಯ್ ಮಾ ಮಾತಾಡಲ್ಲ, ಮಾತಾಡ. ಏಯ್, ಹಂಡ್ರೆಡ್ ಫೋನ್ ಮಾಡು. ನಿನ್ಗೆ ಹಂಡ್ರೆಡ್ ಫೋನ್ ಮಾಡೋ ಲೌಡ ಕ್ಯಾಬಲ್ ಏನೋ ಮಾಡ್ತಿಲ್ಲ. ಏಯ್ ಮಾತಾಡು, ಮಾ ಮಾತು ಮಾತಾಡು. ಏನೋ ನಿನ್ನ ಹೆಸರು? ಏನೋ ನಿಮ್ಮ ಹೆಸರಲ್ಲ? ಏಯ್, ಏನ್ ನಿನ್ನ ಹೆಸರು? ಏನ್ ನಿನ್ನ ಹೆಸರು? ಏನ್ ಏನೋ ನಿನ್ನ ಹೆಸರು? ಅಲ್ಲ, ಏನ್ ನಿನ್ನ ಹೆಸರು? ಇಲ್ಲಿ ಯಾಕೆ ಬಂದಿದ್ದೀರಾ? ಮನೆ ಹತ್ರ ಏನ್ ಕೆಲಸ ನಿಮ್ಗೆ?
ನಿಮ್ಮ ಹತ್ರ ಬಂದಿದ್ದೀನಿ.
ನಮ್ಮ ಮನೆ ರೋಡ್ ಬಂದಿದ್ದೀನಿ, ಹೆಂಗ್ ನಿಂತ್ಕೊಂಡು?
ಬಂದಿದ್ದೀನಿ ನಾನು. ನಿನ್ನ ಏನೋ ಕೆಲಸದ ಮೇಲೆ ಬಂದಿದ್ದೀನಿ.
ಹೋಗು ಮತ್ತೆ ಇಲ್ಲ, ಹೋಗ್ತಾ ಇರ್ಬೇಕು.
ಮತ್ತೆ ನನ್ಗೇನ್ ಕೇಳ್ತಾ ಇದೀರಾ?
ಹೋಗ್ತು ನೋಡಿ, ನಡೀತಾರೆ ನಡೀತಾರೆ ನಡೀತಾರೆ. ಫೋನ್ ಮಾಡ, ಫೋನ್ ಮಾಡ. ಇವರೆಲ್ಲ ಯಾರೋ ರೋಡಿಗೆ ಇದ್ದಂಗ್ರೆ ಫೋನ್ ಮಾಡಲ್ಲ. ಏ, ಎಲ್ಲ ರೋಡಿಲಿ ಇದ್ದಂಗ್ರೆ ಅದ್ರ ನೋಡ್ರಲ್ಲ. ಏ ಕೊಡಗಳಿ ಪೊಲೀಸರ, ಇವ್ರನ್ನೇನಾರು ಅರೆಸ್ಟ್ ಮಾಡಿಲ್ಲ ಅಂದ್ರೆ ನಿಮ್ಗೈತೆ. ಏ ಕೊಡಿಲ್ಲ ಅವ್ನಿಗೆ ಬರಕಲ್ಲ ಇಮಿಡಿಯೇಟ್ ಆಗಿ ಕೊಡಗಳಿ ಪೊಲೀಸ್. ಏ ನಡ್ರ. ಯಾರು?
ಅಡ್ವೊಕೇಟ್ ನಾನು.
ಓಕೆ.
ಆನ್ the way ಹೋಗ್ತಾ
ಏ ಹೌದಾ? ನೋಡಿ.